ನೀರು ಹೇಳ್ಬೇಕಾಯ್ತಂದ್ರೆ 1583 ಅಡಿ ನೀರು ಇತ್ತಂದ್ರೆ ಹೆಡ್ ಕ್ರಿಯೇಟ್ ಆಗಿ ಮೇನ್ ಕೆನಾಲಿಗೆ ನೀರು ಬರ್ತವೆ. ಅದನ್ನ ಯಾರು ಹೇಳಬಲ್ರು? ನೀರದೇವ ನೀರು ತೆಗೆಯ ಆಯ್ತು, ಈಗ ನಾಡ್ಕೊಡ್ರೆ ನೀವು ಹೋಗಿ ನೀರು ತಗೊಂಬೇಕು. ವಿರೋಧ ಪಕ್ಷದಾಗ ಎದಿರಲ್ಲ, ಸರ್ಕಾರದಿಂದ ಏನು ಆರ್ಡರ್ ಬೇಕು 1577 ಅಡಿ ನೀರದಾವ ಈಗಲೇ 3 TMC ನೀರು. ಅವ್ ಹೆಂಗ್ ತರ್ತಾರ ತರಿ, ನಿಮ್ಗೆ ಏನು ಬೇಕು ಆರ್ಡರ್ ಮಾಡಿಸ್ಕೊಡ್ತಾನೆ, ತರ್ತಾರ ನಾಡ್ಕೊಡ್ರು. ಸುಮ್ಮನೆ ಯಾವುದೋ ಒಂದು ಜನರನ್ನ ತಪ್ಪು ದಾರಿಗೆ ಎಳೆದು ಸುಳ್ಳು ಮಾಹಿತಿಯನ್ನು ಕೊಟ್ಟು ಜನರನ್ನ ತಪ್ಪು ದಾರಿಗೆ ಎಳಿಸ್ತಕ್ಕಂಥ ಕೆಲಸ ಯಾವ ಮುಖಂಡರು ಮಾಡಬಾರ್ದು. ಗೊತ್ತಿದ್ದು ಗೊತ್ತಿದ್ದು ವಿಷಯಗಳನ್ನ ಬೇರೆ ಕಡೆ ಡೈವರ್ಟ್ ಮಾಡಿ ಹೇಳ್ತಕ್ಕಂಥ ರೀತಿಗಳೇನಿದಾವ, ಇದು ಅವರ ಅನುಭವಕ್ಕೆ ತಕ್ಕಂಥ ಇದಲ್ಲ. ಇದ್ದು ವಸ್ತು ಸ್ಥಿತಿನ ಹೇಳ್ಬೇಕು. ಆಯ್ತು, 1577 ಅಡಿ ಗಡಿ ನೀರಿದಾವೆ, ಆ ನೀರು ಬಿಡಿಸೋದು ಬರ್ತದೆ ನೋಡೋಣ ಹೇಳ್ತೈತೆ. ಇದನ್ನ ಯಾಕೆ ಸುಳ್ಳು ಹೇಳ್ತಾರೆ? ನೀರದವ 3 ಅಡಿ 3 TMC ನೀರದವ, ನೀರು ಬಿಡಿಸ್ಬೇಕು, ನೀರು ಯಾಕೆ ಬಿಡಿಸ್ಬೋರು? ಅವರು ಮಂತ್ರಿಗಳಾದವರು, 2 ಸಲ ಶಾಸಕರಾದವರು. ಈಗ ಆಯ್ತು, ನನ್ನ ಜೊತೆಗೆ ಬರಲಿ, ಗೇಟ್ ಹಚ್ತಾನೆ ನೀರು ಬರ್ತಾವ ನೋಡ. ನಾಡುಗೌಡರು ಬರ್ರಿ, ನೀವು ಪ್ರೆಸ್ನವ್ರು ಬರ್ರಿ, ಎಲ್ಲ ಹೋಗ ಅದ್ರ ಶಟ್ರ ಹಚ್ತದೆ, ನೀರು ಎಳಿತೈತೆ ನೋಡ. ಪದೇ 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 ಸುಳ್ಳು ಹೇಳಿ ಜನರ ದಾರಿ ತಪ್ಪಿಸಿ ಒಬ್ಬರನ್ನ ತೇಜವಧೆ ಮಾಡ್ತಕ್ಕಂಥ ಏನು ಇದು ಇದೆಯಲ್ಲ ಅವರು ತಲೆಯಲ್ಲಿ, ಅದನ್ನು ಬಿಡ್ಬೇಕು. ಅವರು ಶಾಸಕರಿದ್ರು ಮಾಡೋಕ್ಕಾಗಲ್ಲ, ನಾನು ಶಾಸಕರಿದ್ರು ಮಾಡೋಕ್ಕಾಗಲ್ಲ, ವಿಪಕ್ಷದವರಾದ್ರೂ ಮಾಡೋಕ್ಕಾಗಲ್ಲ, ಮುಂದೆ ಬರೋರು ಮಾಡೋಕ್ಕಾಗಲ್ಲ. ಯಾಕಂದ್ರೆ ಆ ಎಡ್ಡೆ ಕ್ರಿಯೇಟ್ ಆಗಂಗ ಅಲ್ಲಿ ನೀರಂದ್ರೆ ನೀರು ಎಲ್ಲಿಂದ ಎಳಿಯುತ್ತೆ? ಏನ ಸುಮ್ಮನೆ ನೀರದವ ನೀರು ಬಿಡಿಸಿಲ್ಲ, ನೀರದವ ನೀರು ಬಿಡಿಸಿಲ್ಲ ಅಂತ ಹೇಳ್ಕೊಂತ ಹೋಗೋದೇನಿದೆಯಲ್ಲ, ಇದು ಹುಡುಗರಾಟ ಆಗುತ್ತೆ. ಅನುಭವಿ ರಾಜಕಾರಣಿಗಳು ಮಾತಾಡೋಂಥ ವಿಚಾರಗಳಲ್ಲ. ಅವರು 2 ಬಾರಿ ಶಾಸಕರಾದವರು, ಮಂತ್ರಿಗಳಾದವರು, ಅವರು ಯಾವ ರೀತಿ ಇರ್ಬೇಕು? ಪತ್ರಿಕಾಗೋಷ್ಠಿ ಮಾಡಿದ್ರೆ ಸತ್ಯ ಬಗಲಾಗಿರ್ಬೇಕು. ಸುಳ್ಳು ಬಗಲಾಗಿ ಇಟ್ಕೊಂಡು ಸತ್ಯನ ದೂರಿಡಂತ ಕೆಲಸ ಮಾಡಬಾರ್ದು.